ನಮಸ್ಕಾರ. ಇವತ್ತಿನ ರಿವ್ಯೂ ಒಂದು over hype cinema, over expectation ಮಾಡಿಕೊಂಡು ಹೋದ್ರೆ ಆಗಿದ್ದು ನನಗೆ ಡಿಸಪಾಯಿಂಟ್ಮೆಂಟ್, ಅದು ಓವರ್ ಡಿಸಪಾಯಿಂಟ್ಮೆಂಟ್. ಯಾಕೆ ಅಂತಂದ್ರೆ ನಿಮ್ಮ ಕಾಮಿಡಿ ಸೆನ್ಸ್ ಚೆನ್ನಾಗಿದ್ರೆ ಸಿನಿಮಾದಲ್ಲಿ ಬರುವ ಡೈಲಾಗ್ಸ್ಗೆ ನೀವೇ ಪಂಚ್ ಕೊಟ್ಕೊಂಡು ನೀವೇ ಕಾಮಿಡಿ ಮಾಡ್ಕೊಂಡು ನಗಾಡ್ಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ನೀವು ಸಿನಿಮಾದಲ್ಲಂತೂ ಕಾಮಿಡಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಡೈರೆಕ್ಟರ್ ಅಂತೂ ಆ ಪಂಚ್ಗಳನ್ನ ಮತ್ತೆ ಕಾಮಿಡಿಗಳನ್ನ ಆಡಿಯನ್ಸ್ ಮೇಲೆ ಡಿಪೆಂಡ್ ಮಾಡಿ ಬಿಟ್ಬಿಟ್ಟಿದಾರೇನೋ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಕವಲುದಾರಿ ಸಿನಿಮಾ ನೋಡಿದ್ಮೇಲೆ ರಿಷಿ ಅವರ ಒಂದು ಆಕ್ಟಿಂಗ್ ಮತ್ತೆ ಅವರ ಒಂದು ಸ್ಟೋರಿ ಸೆಲೆಕ್ಷನ್ಗೆ ಫ್ಯಾನ್ ಆಗಿದೆ ನಾನು. ಬಟ್ ಈ ಸಿನಿಮಾ ನೋಡಿದ್ಮೇಲೆ ನನಗೆ ಆ ಫ್ಯಾನ್ ಒಂದು ರೆಸ್ಪೆಕ್ಟ್ ಸ್ವಲ್ಪ ಕಮ್ಮಿನೇ ಆಯಿತು. ಯಾಕೆಂತಂದ್ರೆ ಸ್ಟೋರಿ ಸೆಲೆಕ್ಷನ್ ಈ ಥರ ಡಿಸಪಾಯಿಂಟ್ ಮಾಡುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಆದರೂ ಇದು blockbuster ಅಲ್ಲ, ಟೈಮ್ ಬಸ್ಟರು. ಯಾಕೆ ಅಂತಂದ್ರೆ ಈ ಸಿನಿಮಾ ಒಂದು ಸ್ಟಾರ್ಟಿಂಗ್ ಇಂಟ್ರೋ ನನಗೆ ಇಷ್ಟ ಆಯಿತು, ಇಂಟ್ರೋ ಸಾಂಗ್ ಕೂಡ ಇಷ್ಟ ಆಯಿತು. ಬಟ್ ಆ ಇಂಟ್ರೋ ಸಾಂಗ್ ಆದ್ಮೇಲೆ ಬಂದಂತ ಒಂದು ಪ್ರಪೋಸಲ್ ಸಾಂಗ್ ಇದೆಯಲ್ಲ, ಅದು ಯಾಕೋ ನನಗೆ ಕ್ಯಾಚಿ ಅನ್ಸ್ಲಿಲ್ಲ, ಮತ್ತೆ ಏನು ಸ್ಪೆಷಲ್ ಅನ್ಸ್ಲಿಲ್ಲ, ನಾರ್ಮಲ್ ಆಗಿತ್ತು. ಬಟ್ ಓಕೆ, ಅದು ಬಿಟ್ಟು ಇನ್ನು ಸ್ಟೋರಿ ಅಂತ ಬಂದಾಗ ಏನಿಲ್ಲ, ಸಿಂಪಲ್ ಅದೇ ಕಾನ್ಸೆಪ್ಟ್, ರಾಮ ಸೀತಾ ರಾವಣ, ರಾಮನ ಹೆಸರಲ್ಲಿ ಮತ್ತೊಂದು ಸಿನಿಮಾ ಅಷ್ಟೇನೆ ಇದು. ಹೇಗೆ ಅಂತಂದ್ರೆ ಒಂದು ರಾಮ ಸೀತಾ ರಾವಣನ ಕಾನ್ಸೆಪ್ಟ್ ಮಾಡಿಕೊಂಡು ಕಿಡ್ನಾಪ್ ಆಗಿರ್ಬೋದು, ಎಲ್ಲ ಸಿಮಿಲರೇ ಇದೆ. ಬಟ್ ಏನಂದ್ರೆ ಅದನ್ನ ತೋರಿಸೋ ಒಂದು ಮೆಥಡಲ್ಲಿ ಡಿಫ್ರೆಂಟ್ ಅಲ್ಲಿ ಇದೆ ಅಷ್ಟೇನೆ. ಅದು ಬಿಟ್ರೆ ಇನ್ನು ಸ್ಕ್ರೀನ್ ಪ್ಲೇ, ಕಲರ್ ಗ್ರೇಡಿಂಗ್ ಇಷ್ಟ ಆಯ್ತು. ಜೊತೆಗೆ ಡೈರೆಕ್ಟರು ವಿಜುವಲ್ ಐಡೆಂಟಿಟಿ ಏನ್ ಮಡಗಿದ್ದಾರೆ ಅದು ನನಗೆ ತುಂಬಾನೇ ಇಷ್ಟ ಆಯ್ತು. ಏನಕ್ಕೆ ಅಂದ್ರೆ ಪ್ರತಿಯೊಂದು ಸ್ಕ್ರೀನ್ ಪ್ಲೇಲು ಹೀರೋ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಬಟ್ ಆದ್ರೂ ಡೈರೆಕ್ಟರ್ನ ಎಫರ್ಟ್ ನಾನು ಮೆಚ್ಚಬೇಕು, ಮತ್ತೆ ಅಪ್ರಿಶಿಯೇಟ್ ಮಾಡ್ತೀನಿ. ಬಟ್ ಆದ್ರೆ ಸ್ಟೋರಿ ಎಕ್ಸಿಕ್ಯೂಷನ್ ಅಂತ ಬಂದಾಗ ಲಿಟ್ರಲಿ ಸ್ಟೋರಿ ಇದೆ, ಬಟ್ ಎಕ್ಸಿಕ್ಯೂಷನ್ ಮಾಡಕ್ ಬಂದಿಲ್ಲ ಅಂತ ನಾನು ಹೇಳ್ತೀನಿ. ಏನ್ ನೀವು ಟ್ರೈಲರ್ ಅಲ್ಲಿ ಕಾಮಿಡಿ ಸೀನ್ಸ್ ನ ನೋಡಿದಿರಾ, ಅಷ್ಟೇ ಮೂವಿಲೂ ಕೂಡ ಕಾಮಿಡಿ ಸೀನ್ಸ್ ಇರೋದು. ನೀವೇನೋ ಹಾರ್ಡ್ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡ್ತೀರಾ, ಇಲ್ಲ ಓವರ್ ಒಂದೊಳ್ಳೆ ಕಾಮಿಡಿ ಓರಿಯೆಂಟೆಡ್ ಸಿನಿಮಾ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಡಿಸಪಾಯಿಂಟ್ ಆಗೇ ಆಗುತ್ತೆ. ಸಿನಿಮಾ ಇಂಟ್ರೆಸ್ಟಿಂಗ್ ಆಗಿ ಶುರು ಆದ್ರೂ ಕೂಡ ನಿಮ್ಗೆ ಅಷ್ಟು ಸ್ಟೋರಿ ಎಂಗೇಜಿಂಗ್ ಆಗಿ ಮಡಗಲ್ಲ. ಬಟ್ ಆದ್ರೂ ಪ್ರಣೀತಾ ಅವರ ಎಂಟ್ರಿಯಲ್ಲಿ ನಮ್ಮನ್ನ ಎಂಗೇಜ್ ಮಾಡುತ್ತೆ ಅಂತಾನೆ ಹೇಳ್ಬೋದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಈ ಮೂವಿಯ ಫಸ್ಟ್ ಹಾಫ್ ಅಲ್ಲಿ ಒಂದು ಸ್ಟೋರಿ ಕಾಂಟ್ಯಾಕ್ಟ್ಗಿಂತ ಹೊರಗಡೆನೆ ಹೋಯ್ತು ಅಂತ ಅನ್ಸುತ್ತೆ, ಮತ್ತೆ ಟಾಪಿಕ್ ಇಂದ ಸ್ವಲ್ಪ ಡ್ರ್ಯಾಗ್ ಆಯ್ತು, ಲ್ಯಾಗ್ ಆಯ್ತು ಅಂತಾನು ಫೀಲ್ ಕೊಡುತ್ತೆ. ಚಿಕ್ಕ ಚಿಕ್ಕ ಮ್ಯಾಟ್ರನ್ನ ಕೂಡ ತುಂಬಾ ಹೈಲೈಟ್ ಮಾಡಿ ನಮ್ಗೆ ಏನ್ ಸ್ಟೋರಿ ಅನ್ನೋದನ್ನ ಫೋಕಸ್ನೇ ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡುತ್ತೆ ಅಂತಾನು ಹೇಳ್ಬೋದು. ಮತ್ತೆ ಈ ಮೂವಿಯ ಒಂದು ಕ್ಯಾಸ್ಟಿಂಗ್ ಅಂತ ಬಂದಾಗ ರಿಷಿ ಅವರ ಒಂದು ಆಕ್ಟಿಂಗ್ ನ ಇದ್ರಲ್ಲಿ ಸ್ವಲ್ಪ ಓವರ್ ಆಗಿ ತೋರಿಸಿದ್ದಾರೆ ಅಂತಾನು ಹೇಳ್ಬೋದು. ಮತ್ತೆ ಅರುಣ್ ಸಾಗರ್ ಅಂತ ಒಂದು ಆಕ್ಟರ್ನ ತಗೊಂಡು ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಡಿಸಪಾಯಿಂಟ್ ಆಗುತ್ತೆ. ಯಾಕೆಂತಂದ್ರೆ ಅವರ ಒಂದು ಆಕ್ಟಿಂಗ್ ನ ತುಂಬಾ ಚೆನ್ನಾಗಿ ಯುಟಿಲೈಸ್ ಮಾಡಿದ್ರೆ ಇನ್ನೂ ಜನರಿಗೆ ಒಂದು ಒಳ್ಳೆ ಕಾಮಿಡಿ ಪಂಚ್ ಲೈನ್ಸ್ ಕೊಡ್ಬೋದಾಗಿತ್ತು, ಒಳ್ಳೆ ಕಾಮಿಡಿ ಕೊಡ್ಬೋದಾಗಿತ್ತು, ಇನ್ನೂ ಒಳ್ಳೆ ಕಂಟೆಂಟ್ ಕೊಡ್ಬೋದಾಗಿತ್ತು. ಮತ್ತೆ ಅವರ ಆಕ್ಟಿಂಗ್ ಅಲ್ಲಿ ಖಂಡಿತವಾಗ್ಲೂ ಆಡಿಯನ್ಸ್ ನ ಎಂಗೇಜ್ ಮಾಡ್ಬೋದಾಗಿತ್ತು. ಬಟ್ ಡಿಸಪಾಯಿಂಟ್ಮೆಂಟ್ ಏನಂದ್ರೆ ನನ್ಗೆ ಹೇಳಕ್ ಇದನ್ನ ಕಷ್ಟ ಆಗ್ಬೋದು, ಬಟ್ ಆದ್ರೂ ಇರೋ ಫ್ಯಾಕ್ಟು, ಪ್ರೀಮಿಯರ್ ಶೋಗೆ ಹೋದಾಗ ಆಲ್ಮೋಸ್ಟ್ 10% ಆಫ್ the audiences climax ಇಂದ ಮುಂಚೆನೆ ಎದ್ದೋದ್ರು. ಲಿಟ್ರಲಿ ಅದನ್ನ ನೋಡಿ ನನಗೆ ಬೇಜಾರಾಯ್ತು. ಯಾಕೆ ಅಂತಂದ್ರೆ They are unstoppable, ನಾವೇನು ನಿಲ್ಸಕ್ಕಾಗಲ್ಲ. ಅವ್ರನ್ನ ಕೂರಿಸ್ಬೇಕು ಸೀಟಲ್ಲಿ ಎಂಡ್ವರೆಗೂ ಅಂತಂದ್ರೆ ಆ ಕೆಪಾಸಿಟಿ ಸಿನಿಮಾಗೆ ಮಾತ್ರ ಇರೋದು, ಸಿನಿಮಾದ ಸ್ಟೋರಿ ಮೇಲೆ ಮಾತ್ರ ಇರೋದು. ಸೊ ಡೈರೆಕ್ಟರ್ಗೆ ನಾನು ಹೇಳೋದಿಷ್ಟೇ, ಸ್ಕ್ರೀನ್ ಪ್ಲೇಸ್ ಚೆನ್ನಾಗಿದೆ, ಕಲರ್ ಗ್ರೇಡಿಂಗ್ ಏನು ಫಸ್ಟ್ ಹಾಫಲ್ಲಿ ನೀವು ಚೆನ್ನಾಗಿ ತೋರಿಸಿದ್ರೆ ಅದು ಚೆನ್ನಾಗಿದೆ, ವಿಜುವಲ್ ಐಡೆಂಟಿಟಿ ಚೆನ್ನಾಗಿದೆ, ಬಟ್ ಸ್ಟೋರಿ ಇತ್ತು ನಿಮಗೆ, ಬಟ್ ಎಕ್ಸಿಕ್ಯೂಷನ್ ಮಾಡೋದ್ರಲ್ಲಿ ಓಕೆ ಪರವಾಗಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ದಯವಿಟ್ಟು ಈ ತಪ್ಪನ್ನ ಮಾಡೋಕೆ ಹೋಗಬೇಡಿ. ಮತ್ತೆ ರಿಷಿ ಅವ್ರಿಗೆ ಸ್ಟೋರಿ ಸೆಲೆಕ್ಷನ್ ಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಇರಲಿ ಅಂತ ನಾನು ಹೇಳ್ತೀನಿ. ನಮಗೆ ಟು ಬಿ ಆನೆಸ್ಟ್ ಏನು ಹಿಂದೆ ಮೂವಿಗಳು ಕೊಟ್ಟಿದ್ದೀರಾ ಅದೇ ಥರದ ಒಂದು ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಕೊಡಿ. ಬಟ್ ನೀವು ಮಾಡಿದಂಥ ಒಂದು ಪ್ರಮೋಷನ್ಸ್ ಆಗಿರ್ಬೋದು, ಹೈಪ್ ಕೊಟ್ಟಿದಂತಾಗಿರ್ಬೋದು, ನಮ್ಮನ್ನ ಡಿಸಪಾಯಿಂಟ್ ಮಾಡಿದೆ. ನಾವು ಎಕ್ಸ್ಪೆಕ್ಟ್ ಅಂತೂ ಮಾಡಿರಲಿಲ್ಲ. ಬಟ್ ಆದರೆ ಕ್ಲೈಮ್ಯಾಕ್ಸಲ್ಲಿ ಫೈಟ್ ಸೀನು ಚೆನ್ನಾಗಿದೆ. ಇಡೀ ಸಿನಿಮಾ ಒಂದು ಕ್ಲೈಮ್ಯಾಕ್ಸ್ 30 ಮಿನಿಟ್ಸಲ್ಲಿ ಪೂರ್ತಿ ಸಿನಿಮಾ ಅಂತ ತೋರಿಸಿದ್ದಾರೆ. ಬಟ್ ನನಗೆ ಏನನ್ನಿಸ್ತು ಅಂದರೆ ನಾನು ಸಿನಿಮಾನ ಸೆಕೆಂಡ್ ಹಾಫಿಂದ ನೋಡಬೇಕಾಗಿತ್ತು ಅಂತ ಅನಿಸ್ತು ಅಷ್ಟೇ. ಫಸ್ಟ್ ಹಾಫಲ್ಲಿ ಏನೂ ಇರಲಿಲ್ಲ, ಎಲ್ಲ ಸೆಕೆಂಡ್ ಹಾಫ್ ಇಟ್ಟಿದ್ದಾರೆ. ಅದರಲ್ಲೂ ಸೆಕೆಂಡ್ ಹಾಫಿನ ಸೆಕೆಂಡ್ ಹಾಫಲ್ಲಿ ಇಡೀ ಸಿನಿಮಾ ಡಿಪೆಂಡ್ ಆಗಿದೆ. ಫುಲ್ ಓವರ್ ಡೈಲಾಗ್ ಬೇಸ್ಡ್ ಅಂತ ನನಗನ್ನಿಸ್ತು. ಡೈಲಾಗ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಇಡೀ ಸಿನಿಮಾ ಹಿಟ್ಟಾಗಕ್ಕೆ. ಬಟ್ ಅದು ವರ್ಕೌಟ್ ಆಗಲಿಲ್ಲ. ಮತ್ತೆ ಕಾಮಿಡೀಸ್ ಅಂತ ಬಂದಾಗ ಇನ್ನೂ ತುಂಬ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಟ್ರೈ ಮಾಡಬೇಕಾಗಿತ್ತು ಅಂತ ನನಗನ್ನಿಸ್ತು. ಸೊ ಸಿಗ್ತೀನಿ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ. ಸೊ ಕನ್ನಡ ಸಿನಿಮಾನ ಥಿಯೇಟರ್ಸಲ್ಲಿ ನೋಡಿ. ಈ ಸಿನಿಮಾನ ನೋಡಲೇಬೇಕಾ ಬೇಡವಾ ಅಂತ ಕೇಳಿದ್ರೆ ಇದು ನಿಮ್ಮ ಇಷ್ಟ. ಸೊ ಸಿಗ್ತೀನಿ ಮುಂದಿನ ರಿವ್ಯೂಲಿ. Thank you.